ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಾಡ್ದುಯಿಂದ ಏನು ನಮ್ಮ ಇಂಡಿಯಾದ ಫೈನಲ್ ಇದೆ, ಅದು ಕೂಡ ನ್ಯೂಜಿಲೆಂಡ್ ಜೊತೆಗೆ ಚಾಂಪಿಯನ್ ಟ್ರೋಫಿದು. ಅದರಲ್ಲಿ ನಮ್ಮ ಇಂಡಿಯಾದ ಸಣ್ಣ ಸಣ್ಣ ಮಿಸ್ಟೇಕ್ಗಳನ್ನು ಹೋದ ಸೆಮಿಫೈನಲಲ್ಲೂ ಕರೆಕ್ಟಾಗಿ ಮಾಡ್ಕೊಳ್ಬೇಕು ಅಂತ ವೀಡಿಯೋ ಮಾಡಿ ಹಾಕಿದ್ದೇನೆ. ಅದೇ ರೀತಿಯಾಗಿ ಇವಾಗ ಫೈನಲಲ್ಲೂ ಕೂಡ ಯಾವ್ಯಾವ ಮಿಸ್ಟೇಕ್ಗಳನ್ನು ಕರೆಕ್ಷನ್ ಆಗಿ ನಮ್ಮ ಇಂಡಿಯನ್ ಟೀಮ್ ಮಾಡ್ಕೊಳ್ಬೇಕು. ಅದರಲ್ಲಿ ಈಸಿ ಅಂತೂ ಬಿಡುವಂಗೆ ಇಲ್ಲ, ಯಾಕಂತ ಹೇಳಿದ್ರೆ ಅದು ಆಸ್ಟ್ರೇಲಿಯನ್ ಟೀಮ್ ಆಗಿತ್ತು, ಆದರೆ ಇದು ನ್ಯೂಜಿಲೆಂಡ್ ಟೀಮು. ಒಂದೊಂದು ರನ್ನು ಕೂಡ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ ಕ್ರಿಕೆಟ್ನಲ್ಲಿ ಅಂತ ಬಂದರೆ. ಅದರಲ್ಲಂತೂ ಈ ನ್ಯೂಜಿಲೆಂಡ್ ಅಂತ ಟೀಮ್ ಅಂತ ಬಂದರೆ ಕೂಡ ಎಷ್ಟೇ ಎಫರ್ಟ್ ಹಾಕಿದ್ರು ಕೂಡ ನಮ್ಮ ಇಂಡಿಯನ್ ಟೀಮ್ಗೆ ಕಮ್ಮಿನೇ ಹೊರತು ಈಸಿ ಅಂತೂ ಇರಲ್ಲ ನಮ್ಮ ಇಂಡಿಯನ್ ಟೀಮ್ಗೆ. ಅದ್ರ ಬಗ್ಗೆನೇ ಮಾತಾಡೋಣ. ಸಣ್ಣ ಸಣ್ಣ ಮಿಸ್ಟೇಕ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಕರೆಕ್ಟ್ ಮಾಡಿಕೊಂಡು ಕರೆಕ್ಷನ್ ಮಾಡ್ಕೊಂಡು ಹೋಗಲೇಬೇಕು. ಅದು ಯಾವ್ಯಾವುದು ಅಂತ ತಿಳಿಸ್ಕೊಡ್ತಾನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟ ಆದೊಂದು ಲೈಕ್ ಕೊಡಿ. ಮೊದಲೇದಾಗಿ ಕರೆಕ್ಷನ್ ಮಾಡ್ಕೊಳ್ಳೋದು ಮೊದಲ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ಫೀಲ್ಡಿಂಗ್ ಎಫರ್ಟ್ಗಳಲ್ಲಿ ನಮ್ಮ ಇಂಡಿಯನ್ ಟೀಮ್ ಸಿಕ್ಕಾಪಟ್ಟೆ ನ್ಯೂಜಿಲೆಂಡ್ ಅದೇ ರೀತಿ ನಮ್ಮ ಇಂಡಿಯನ್ ಟೀಮ್ನ ಕಂಪ್ಯಾರಿಸನ್ ಮಾಡ್ತಾ ಇದೆ. ಕಂಪ್ಯಾರಿಸನ್ ಅಂತ ಹೇಳಿದರೆ ಆ ರೀತಿ ಅಲ್ಲ, ಒಟ್ಟಿನಲ್ಲಿ ಕಂಪ್ಯಾರಿಸನ್ ಪ್ರಕಾರ ನೋಡ್ತಾ ಇದ್ದರೆ ಅವರಲ್ಲಿ ಮೇನಾಗಿ ಆ ಇಬ್ಬರು ಫೀಲ್ಡರ್ಸ್ಗಳೇ ಮೇನ್ ಆಗ್ತಾರೆ ನ್ಯೂಜಿಲೆಂಡ್ ಟೀಮಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಯಾರ್ಯಾರಪ್ಪ ಅಂತ ಹೇಳಿದ್ರೆ, ಎಸ್ ಮೊದಲೇದಾಗಿ ಬರ್ತಾರೆ ಗ್ಲೆನ್ ಫಿಲಿಪ್ಸ್ ಅವರು. ಎಸ್ ಸೂಪರ್ ಮ್ಯಾನ್ ಥರ ಹಾರುವಂಥ ಈ ಗ್ಲೆನ್ ಫಿಲಿಪ್ಸ್ ಅವರು ಸಿಕ್ಕಾಪಟ್ಟೆ ಎಫರ್ಟ್ಸ್ಗಳನ್ನು ತಮ್ಮ 100% ಎಫರ್ಟನ್ನು ಕೂಡ ಫೀಲ್ಡಿಂಗ್ ಕಡೆ ಕೊಡ್ತಾರೆ ಅಂತಲೇ ಹೇಳ್ಬೋದಾಗಿ ಗ್ಲೆನ್ ಫಿಲಿಪ್ಸ್ ಅವರು. ಅದೇ ಪ್ರಕಾರ ನ್ಯೂಜಿಲೆಂಡ್ ಟೀಮ್ ಅಂತ ಬಂದರೆ ಫೀಲ್ಡಿಂಗಲ್ಲಂತೂ ಹುಲಿ ಹುಲಿ ಹಾಗೆ ಆ ರೀತಿ ಫೀಲ್ಡಿಂಗ್ಸ್ಗಳನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಂತೂ ಗ್ಲೆನ್ ಫಿಲಿಪ್ಸ್ ಮೊದಲೇದಾಗ ಇರ್ತಾರೆ ನ್ಯೂಜಿಲೆಂಡ್ ಪರವಾಗಿ. ಅದರ ಸೆಕೆಂಡಲ್ಲಂತೂ ಕೇನ್ ವಿಲಿಯಮ್ಸನ್ ಅವರು ಕೂಡ ಅದೇ ರೀತಿ ಸೇಮ್ ಎಫರ್ಟ್ಸ್ಗಳನ್ನು ತಮ್ಮ 100% ಎಫರ್ಟ್ಸ್ಗಳನ್ನು ಆ ಟೀಮ್ಗೆ ವಿನ್ ಆಗಲಿಕ್ಕಂತೂ 100% ಕೊಟ್ಟೇ ಕೊಡ್ತಾರೆ ಗ್ಲೆನ್ ಫಿಲಿಪ್ಸ್. ಅದೇ ರೀತಿಯಾಗಿ ವಿಲಿಯಮ್ಸನ್ ಅವರು. ನಮ್ಮ ಇಂಡಿಯನ್ ಟೀಮ್ಗಂತೂ ಹೊಡೆಯೋದೇ ಅದು ಆ ಪಿಚ್ಚಲ್ಲಂತೂ ಸಿಕ್ಕಾಪಟ್ಟೆ ಲೋ ಸ್ಕೋರ್ ಆಗುತ್ತೆ. ಅದರಲ್ಲೂ ಇವರು ಕಂಟ್ರೋಲೇಬಲ್ ಮಾಡಿದ್ರೆ ನ್ಯೂಜಿಲೆಂಡ್ಸ್ ಅವರು ಸಿಕ್ಕಾಪಟ್ಟೆ ಫೀಲ್ಡಿಂಗಲ್ಲಂತೂ ಅದ್ಧೂರಿಯಾಗಿ ಒಂದು ಚೂರು ಕೂಡ ಒಂದು ರನ್ನು ಕೂಡ ನ್ಯೂಜಿಲೆಂಡ್ ಟೀಮ್ ಅವರು ಬಿಟ್ಕೊಡಲ್ಲ. ನಮ್ಮ ಇಂಡಿಯನ್ ಟೀಮ್ ಕಡೆ ಫೀಲ್ಡಿಂಗ್ ಕಡೆ ಬಂದರೆ ಫೀಲ್ಡಿಂಗಲ್ಲಿ ಸಿಕ್ಕಾಪಟ್ಟೆ ಫ್ಲಾಪ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಅನುಭವಿಸ್ತಿದೆ. ಅಲ್ಲಿ ಇಲ್ಲಿ ಕರಪ್ಷನ್ಗಳಲ್ಲಿ ಸ್ವಲ್ಪ ಫೀಲ್ಡಿಂಗ್ಸ್ಗಳು ಕರೆಕ್ಟಾಗಿ ಆಗಬೇಕು ನಮ್ಮ ಇಂಡಿಯನ್ ಟೀಮ್ಗೆ ಮೇನಾಗಿ. ಮತ್ತು ಸೆಕೆಂಡಲ್ಲಿ ಬಂದರೆ ಎಸ್ ಬ್ಯಾಟಿಂಗಲ್ಲಿ ರೋಹಿತ್ ಶರ್ಮಾ ಅದೇ ರೀತಿಯಾಗಿ ಶುಭ್ಮನ್ ಗಿಲ್ಲಿಂದ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ ನಮ್ಮ ಇಂಡಿಯನ್ ಟೀಮ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಎರಡು ರೋಹಿತ್ ಶರ್ಮಾ ಅವರು ಅಟ್ಯಾಕಿಂಗ್ ಸ್ಟಾರ್ಟ್ ಕೊಡ್ತಾರೆ ಹೋದ, ಆದರೆ ಶುಭ್ಮನ್ ಗಿಲ್ ಅವರಿಂದ ಎರಡು ಮ್ಯಾಚಸ್ಗಳಲ್ಲೂ ಕೂಡ ಅಷ್ಟೊಂದು ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಅವರಿಂದ ಬರ್ತಾ ಇಲ್ಲ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ಗೆ ಮತ್ತೆ ಬಾಟಮಲ್ಲಿ ಎಸ್ ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, KL Rahul ಅವರು ಕೂಡ ಫಾರ್ಮಲ್ಲಿ ನೋಡ್ತಾ ಇದ್ರು. ಒಂಥರ ಅವರ ಎಲ್ಲ ಕಡೆ ಇದ್ದರೂ ಕೂಡ ಶುಭ್ಮನ್ ಗಿಲ್ ಅವರು ಹೋದ ಎರಡು ಮ್ಯಾಚಲ್ಲೂ ಕೂಡ ಒಂಥರ ಕನ್ಸಿಸ್ಟೆನ್ಸಿಯಾಗಿ ಇರುವಂಥ ಶುಭ್ಮನ್ ಗಿಲ್ ಅವರು ಕಾಣಿಸ್ತಾ ಇಲ್ಲ ಎರಡು ಮ್ಯಾಚಲ್ಲೂ ಕೂಡ. ಅದಕ್ಕಾಗಿ ಬ್ಯಾಟಿಂಗಲ್ಲಿ ಸ್ವಲ್ಪ ಶುಭ್ಮನ್ ಗಿಲ್ ಅವರು ಕ್ಲಿಕ್ ಆಗಬೇಕು. ರೋಹಿತ್ ಶರ್ಮಾ ಅವರು ಕೂಡ ಹೊಡೆಯೋಕೆ ಹೋದರೂ ಕೂಡ ನೆಕ್ಸ್ಟಲ್ಲಿ ಒಂಥರ ನಿಂತ್ಕೊಂಡು ಆಟ ಆಡಬೇಕು, ಪ್ರೆಷರ್ ತೆಗೆದುಕೊಳ್ಬಾರ್ದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮೂರನೇದಾಗಿ ಫೀಲ್ಡಿಂಗ್ ಆಯಿತು, ಅದೇ ರೀತಿಯಾಗಿ ಬ್ಯಾಟಿಂಗ್ ಆಯಿತು. ನಮ್ಮ ಇಂಡಿಯನ್ ಟೀಮ್ನ ಬೌಲಿಂಗ್ ಅಂದರೆ ಸಿಕ್ಕಂಥ ಅಪರ್ಚುನಿಟಿಗಳನ್ನು ಕನ್ವರ್ಟ್ ಮಾಡಬೇಕು ವಿಕೆಟ್ಗಾಗಿ. ಹೋದ ಕೂಡ ಅಂದರೆ ಟ್ರಾವಿಸ್ ಹೆಡ್ ಅವ್ರದ್ದು ಕೂಡ ಎರಡು ಕ್ಯಾಚಸ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಡ್ರಾಪ್ ಮಾಡ್ತು. ನೆಕ್ಸ್ಟ್ ಕುಲ್ದೀಪ್ ಯಾದವ್ ಅವರು ಕೂಡ ಹೋದ ಮ್ಯಾಚಲ್ಲಿ ಡ್ರಾಪ್ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಅದು ಶಮಿ ಅವರು ಹೋದ ಮ್ಯಾಚಸ್ ಅಂದರೆ ಟ್ರಾವಿಸ್ ಹೆಡ್ ಅವ್ರು ನನ್ನ ಪ್ರಕಾರ ಒಂದು 10 ರನ್ನೇನೋ ನನ್ನ ಪ್ರಕಾರ ಇರಬೇಕಿದ್ರೆ ಡ್ರಾಪ್ ಮಾಡಿದ್ರು ಕಾಟನ್ ಬಾಲ್ ಚಾನ್ಸ್ನ. ಒಂಥರ ಈಸಿ ಇರಲ್ಲ ಹೌದು, ಆದರೂ ಕೂಡ 100% ಆಗ್ತಿದ್ರು ಕೂಡ ಒಂದು 50% ಏನಾದರೂ ಕೈ ತಾಕ್ಸಿ ಮೇಲ್ಗಡೆ ಮಾಡದೆ ಯಾವ್ದಾದ್ರು ಫೀಲ್ಡರ್ಸ್ ಬಂದು ಹಿಡ್ಕೊಳ್ಬೋದು, ಅದು ತಾವೇ ಹಿಡಿಬೋದು. ಒಟ್ಟಿನಲ್ಲಿ ಸಿಕ್ಕ ಸಿಕ್ಕ ಸಣ್ಣ ಸಣ್ಣ ಅಪರ್ಚುನಿಟಿಗಳನ್ನು ನಮ್ಮ ಇಂಡಿಯನ್ ಟೀಮ್ ಯೂಟಿಲೈಸ್ ಮಾಡಿಕೊಂಡು ಅದನ್ನು ವಿಕೆಟ್ ಕಡೆ ಕನ್ವರ್ಟ್ ಮಾಡಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಂದರೆ ಫೀಲ್ಡಿಂಗಲ್ಲಿ ಮೇನಾಗಿ ಇದು ಕ್ಯಾಚಿಂಗ್ ಅಂತ ಬಂದರೂ ಕೂಡ ಫೀಲ್ಡಿಂಗ್ ಅಂತ ಬಂದರೂ ಕೂಡ ಎರಡೂ ಒಂದೇ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಫೀಲ್ಡಿಂಗ್ ಅದೇ ರೀತಿ ಕ್ಯಾಚಸ್ಗಳಲ್ಲಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಬಂದರೆ ಎಸ್ ಕೆಳಗಡೆಯಲ್ಲಿ ರನ್ಸ್ಗಳನ್ನು ಹೆಚ್ಚಿನದಾಗಿ ಸ್ಕೋರ್ ಮಾಡಲಿಕ್ಕೆ ಬಿಡೋದು. ಎಸ್ ಬಾಟಮಲ್ಲಿ ಬಂದಂಥ ಪ್ಲೇಯರ್ಸ್ಗಳು ಕೂಡ ಸ್ಕೋರ್ ಮಾಡಲಿಕ್ಕೆ ಹೆಚ್ಚಿನದಾಗಿ ನೋಡ್ತಾರೆ. ಅಂದರೆ ಕೊನೆ ಕೊನೆ ಮೂಮೆಂಟಲ್ಲಂತೂ ಎಲ್ಲರೂ ಕೂಡ ಕ್ರಿಕೆಟಲ್ಲಿ ಹೊಡೆಯೋಕ್ಕೆ ಹೋಗೋದೆ. ಒಟ್ಟಿನಲ್ಲಿ ಕೆಳಗೆ ಬಂದಂಥ ಬಾಟಮಲ್ಲಿ ಬಂದಂಥ ಆಲ್ರೌಂಡರ್ಸ್ ಅದೇ ರೀತಿಯಾಗಿ ಫಾಸ್ಟ್ ಬೌಲರ್ಸ್ಗಳಿಗೆ ಈಸಿಯಾಗಿ ನಮ್ಮ ಇಂಡಿಯನ್ ಟೀಮ್ ಮಾಡಿಕೊಡ್ತಿದೆ ಅಂತಲೇ ಹೇಳ್ಬೋದಾಗಿದೆ. ನ್ಯೂಜಿಲ್ಯಾಂಡ್ಸ್ ಅದೇ ರೀತಿಯಾಗಿ ಪಾಕಿಸ್ತಾನದವರು, ಆಸ್ಟ್ರೇಲಿಯಾದವರು ಎಲ್ಲ ಕೂಡ ಬಾಟಮಲ್ಲಿ ಬಂದವರು ಎಲ್ಲ ಪೇಸರ್ಸ್ಗಳಿಗೆ ಹೊಡೆದದ್ದೇ ಹೆಚ್ಚು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಲೂಸ್ ಬಾಲ್ಸ್ಗಳನ್ನು ನಮ್ಮ ಇಂಡಿಯಾ ಬೇಕು ಬೇಕಂತಲೇ ಪ್ರೊವೈಡ್ ಮಾಡುತ್ತೆ. ಆದರೆ ಅದೇ ನ್ಯೂಜಿಲ್ಯಾಂಡ್ ಟೀಮು ಫೈನಲ್ ಅಂತ ಬಂದು ನ್ಯೂಜಿಲ್ಯಾಂಡ್ ಟೀಮ್ ಅಂತೂ ಒಂದು ಬ್ಯಾಟ್ ಬಾಲ್ನು ಕೂಡ ಟಚ್ ಮಾಡಲಿಕ್ಕೂ ಆಗಲ್ಲ. ಎಷ್ಟೇ ಹೊಡೆದ್ರು ಕೂಡ ಅದು ಬೌಂಡ್ರಿ ಕಡೆನೂ ಹೋಗೋದು ಸಿಕ್ಕಾಪಟ್ಟೆ ಡೌಟ ಅಂತ ಅನ್ನಿಸ್ತದೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಇಂಡಿಯನ್ ಟೀಮು ಅಂದರೆ ಲೂಸ್ ಬಾಲ್ಸ್ಗಳನ್ನು ಹಾಕೊಡುತ್ತೆ ಅವ್ರಿಗೆ ಹೊಡೆಯಲಿ ವಿಕೆಟ್ ಸಿಗಲಿ ಅಂತ. ಆದರೆ ಅದು ವಿಕೆಟ್ ಆಗಿ ಕನ್ವರ್ಟ್ ಆಗಲ್ಲ, ಸಿಕ್ಸಸ್ ಆಗಿ ಕನ್ವರ್ಟ್ ಆಗುತ್ತೆ, ಹ್ಯೂಜ್ ರನ್ಸ್ ಕಡೆಗೆ ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನ್ಯೂಜಿಲೆಂಡ್ ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ನ ಫೈನಲ್ ಕಡೆ ಬಂದರೆ ನಮ್ಮ ಇಂಡಿಯನ್ ಟೀಮ್ಗೆ ಮೇನ್ ಆಗಿ ಸ್ಟ್ರೆಂತ್ ಇರೋದು ಬ್ಯಾಟಿಂಗ್, ಅದೇ ರೀತಿಯಾಗಿ ಸ್ಪಿನ್ನರ್ಸ್ಗಳ ಮೇಲೆ. ಎಸ್ ಸ್ಪಿನ್ನರ್ಸ್ಗಳು ಅವ್ರದ್ರಲ್ಲಿ ಅಷ್ಟೊಂದು ಸ್ಪಿನ್ನರ್ಸ್ಗಳಿಲ್ಲ ಹೌದು. ರಚಿನ್ ರವೀಂದ್ರ ಮೇನ್ ಆಗಿ ಮಿಚೆಲ್ ಸ್ಯಾಂಟ್ನರ್ ಅವರೊಬ್ಬರನ್ನ ನೋಡ್ಕೊಂಡ್ರೆ ಆಯಿತು, ಮತ್ತೆ ಅಷ್ಟೊಂದು ಮೇನ್ ಆಗಿ ಯಾರೂ ಇಲ್ಲ. ಮೈಕಲ್ ಬ್ರೆಸ್ವೆಲ್ ಹಾಕ್ತಾರೆ, ಆದರೆ ಅಷ್ಟೊಂದು ಟರ್ನ್ ಆಗಲ್ಲ. ಒಟ್ಟಿನಲ್ಲಿ ಮಿಚೆಲ್ ಸ್ಯಾಂಟ್ನರ್ ಅವರು ಮೇನ್ ಆಗುತ್ತಾರೆ. ಆದರೆ ನಮ್ಮ ಇಂಡಿಯಾ ಕಡೆ ಆಗಲ್ಲ. ಇರುವಂಥ 4 ಸ್ಪಿನ್ನರ್ಸ್ಗಳು ಅಕ್ಷರ್, ಜಡ್ಡು, ವರುಣ್, ಅದೇ ರೀತಿಯಾಗಿ ಕುಲ್ದೀಪ್ ಯಾದವ್, ಇವು 4 ಜನರ ಮೇಲೆ ನ್ಯೂಜಿಲೆಂಡ್ಸ್ಗಳಂತೂ ಸಿಕ್ಕಾಪಟ್ಟೆ ಪ್ರಮೋಟ್ ಆಗೋದು ಅಂತ ಹೌದು. ಅಂದರೆ ಅವ್ರ ಹತ್ರ ಕನೆಕ್ಟ್ ಮಾಡಲಿಕ್ಕೆ ಆಗಲ್ಲ ಬ್ಯಾಟಿಗೆ. ಆ ರೀತಿ ಒಂಥರ ನಕಲ್ ಬಾಲ್ಸ್ ಅದೇ ರೀತಿಯಾಗಿ ಅದರಲ್ಲಿ ಪೇಸರ್ ಅಂತ ಬಂದರೆ ಶಮಿ, ಹಾರ್ದಿಕ್ ಅಂತೂ ಇದ್ದಾರೆ. ಅವ್ರದಲ್ಲಿ ಮ್ಯಾಟ್ ಹೆನ್ರಿ ಅದೇ ರೀತಿಯಾಗಿ ಒಳ್ಳೊಳ್ಳೆ ಬೌಲರ್ಸ್ಗಳನ್ನು ಅವರು ಒಳಗೊಂಡಿದೆ ಅವ್ರದ್ದು ಓವರ್ಟನ್ ಅಂತ ಸಿಕ್ಕಾಪಟ್ಟೆ ಬೌಲರ್ಸ್ಗಳು ಚೆಂದ ಚೆಂದ ಬೌಲಿಂಗ್ ಹಾಕ್ತಾರೆ. ಡೇರನ್ ಮಿಚೆಲ್ ಎಲ್ಲ ಕೂಡ. ನ್ಯೂಜಿಲೆಂಡ್ ಅದೇ ರೀತಿ ನಮ್ಮ ಇಂಡಿಯಾ ಕಂಪ್ಯಾರಿಸನ್ ಮಾಡಿದ್ರೆ ನಮ್ಮ ಇಂಡಿಯಾನೇ ಅಹೆಡ್ ಆಗಿದೆ. ನೋಡೋಣ ಯಾವ್ಯಾವ ರೀತಿ ಆಗುತ್ತೆ. ಈ 5 ಮಿಸ್ಟೇಕ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಕರಪ್ಷನ್ ಮಾಡ್ಕೊಂಡು ಹೋಗ್ಕೊಂಡ್ರೆ ಈಸಿಯಾಗಿ ICC champion ಟ್ರೋಫಿಯ ವಿನ್ನರ್ ಆಗ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.